ಸರಳತೆಯ ಸಾಕಾರ, ಅನುಕ್ಷಣವು ಮಮಕಾರ, ಮಕ್ಕಳ ಮನಗೆದ್ದ ಸಾಹುಕಾರ, ಅಕ್ಷರ ದಾಸೋಹ ಅಪಾರ. ಅನ್ನಕ್ಕಿಂತ ಅಕ್ಷರ ದೊಡ್ಡದೆಂದ, ತಂದೆ ತಾಯಿಯರ ಪಾದ ಬಳಿ ಸ್ವರ್ಗ ತೋರಿದ, ದುಡಿದು ತಿನ್ನುವ ಸ್ವಾಭಿಮಾನ ಕಲಿಸಿದ, ದೇಶ ಮೆಚ್ಚುವ ಯೋಧನಾಗಿಸಿದ, ಶಾಂತಿ ಸಹಬಾಳ್ವೆಯ ಪಾಠ ಹೇಳಿದ, ಏನಾದರೂ ಆಗು ಮೊದಲು ಮಾನವನಾಗು ಎಂದು ಅನುಕ್ಷಣವೂ ನುಡಿದ ನಮ್ಮ ಹೆಮ್ಮೆಯ ಕಳಕಪ್ಪ ಕುಂದರಕಿ ಗುರುಗಳ ನಿವೃತ್ತಿ ಸಮಾರಂಭ. ನಿಮಗಿದೋ ಈ ದೃಶ್ಯ ಕಾವ್ಯದ ಮೂಲಕ ನಮ್ಮ ವಂದನೆ. ನಿಮ್ಮಿಂದ ದೂರವಾಗುತ್ತಿರುವ ನಮ್ಮ ಹೃದಯಗಳು ಧನ್ಯತೆಯ ಭಾವದಲ್ಲಿ ಮಿಂದುತ್ತಿವೆ. ನಮಗರಿವಿಲ್ಲದೆಯೇ ನಮ್ಮ ಕಣ್ಣಂಚುಗಳು ಒದ್ದೆಯಾಗುತ್ತಿವೆ.
ಬರ್ರಿ ಬರ್ರಿ.
ಭಾರವಾದ ಮನಸ್ಸುಗಳಿಂದ ನಿಮ್ಮನ್ನು ಬೀಳ್ಕೊಡುವ ಸುದಿನ ಈ ದಿನವಾಗಿದೆ. ಕಳೆದ ಸಂತಸದ ಕ್ಷಣಗಳೆಷ್ಟೋ, ಮರೆಯಲಾಗದ ನೆನಪುಗಳೆಷ್ಟೋ, ಎಲ್ಲ ಭಾವನೆಗಳ ಬುತ್ತಿ ಹೊತ್ತು ನಡೆಯುತ್ತಿರುವಿರಿ ಹೊಸ ಜೀವನ ಪಯಣಕ್ಕೆ. ನಮ್ಮೆಲ್ಲರ ಆಶಯವಿದೆ ಮುಂದಿನ ನಿಮ್ಮ ನಿವೃತ್ತಿ ಜೀವನ ಸುಖ ಶಾಂತಿ ಸಮೃದ್ಧಿಯಿಂದ ತುಂಬಿ ತುಳುಕಲಿ ಎಂಬ ನಮ್ಮೆಲ್ಲರ ಮಹದಾಸೆ. ದಶಕಗಳ ಕಾಲ ಸಾವಿರಾರು ವಿದ್ಯಾರ್ಥಿಗಳಿಗೆ ಬೆಳಕಾದ ತಮಗೆ ಈ ದಿನ ನಮ್ಮ ಗೌರವ ನಮನ.
Empezamos como es. Mi música no
ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀಯುತ ಕಳಕಪ್ಪ ಕುಂದರಕಿ ಗುರುಗಳು ಮೊಟ್ಟ ಮೊದಲ ಬಾರಿಗೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಚಿಕ್ಕಮನ್ನಾಪುರ ಅಂತಕ್ಕಂತಹ ಒಂದು ಚಿಕ್ಕ ಕುಗ್ರಾಮಕ್ಕೆ ಶಿಕ್ಷಕರಾಗಿ ಆಯ್ಕೆಯಾಗ್ತಾರೆ. ಅವರು 1996 ಫೆಬ್ರವರಿ 9ರಂದು ಈ ಒಂದು ಹಳ್ಳಿಗೆ ಶಿಕ್ಷಕರಾಗಿ ಆಯ್ಕೆಯಾಗಿ ಬರ್ತಾರೆ. ನೋಡ್ತಾ ಇದ್ದೀರಿ ಈ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚಿಕ್ಕಮನ್ನಾಪುರದ ಒಂದು ನೋಟ. ಆ ಸಂದರ್ಭದಲ್ಲಿ ಇದ್ದಂತಹ ಕೆಲವೇ ಕೆಲವು ಶಿಕ್ಷಕರನ್ನು ತಮ್ಮ ಸಹಕಾರಕ್ಕೆ ತೆಗೆದುಕೊಂಡು ಅಲ್ಲಿರುವಂತಹ ಮಕ್ಕಳ ಶ್ರೇಯೋಭಿವೃದ್ಧಿಗಾಗಿ ಶ್ರಮಿಸುತ್ತಾರೆ. ಸದರಿ ಶಿಕ್ಷಕರು ಊರಿನ ಹಾಗೂ ಗುರು ಹಿರಿಯರ ಸಹಕಾರದೊಂದಿಗೆ ಶಾಲೆಯ ಸರ್ವತೋಮುಖ ಬೆಳವಣಿಗೆಗಾಗಿ ಅವಿರತ ಶ್ರಮಿಸುತ್ತಾರೆ. ಸುಮಾರು 2003ನೇ ಇಸ್ವಿವರೆಗೂ ಒಟ್ಟು 7 ವರ್ಷಗಳ ಕಾಲ ಚಿಕ್ಕಮನ್ನಾಪುರದಲ್ಲಿ ತಮ್ಮ ಗುರುಸೇವೆಯನ್ನು ಪೂರ್ಣಗೊಳಿಸುತ್ತಾರೆ.
ಇಂದಿನ ಮಕ್ಕಳೇ ನಾಳಿನ ದೇಶದ ಸತ್ಪ್ರಜೆಗಳು ಎಂಬ ಧ್ಯೇಯ ವಾಕ್ಯದೊಡನೆ ಮಕ್ಕಳಿಗೆ ಪಾಠ, ಆಟ, ಇನ್ನಿತರೆ ಸಹಪಠ್ಯ ಚಟುವಟಿಕೆಗಳ ಜೊತೆಗೆ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸುವಿಕೆ ಹಾಗೆ ಪ್ರಶಸ್ತಿಗಳನ್ನು ಗೆಲ್ಲಲು ಅವಿರತವಾಗಿರ್ತಕ್ಕಂತಹ ಸಲಹೆ ಸೂಚನೆಗಳನ್ನು ಕೊಡುತ್ತಾ ಮಕ್ಕಳಲ್ಲಿ ಶಿಸ್ತನ್ನು ಬೆಳೆಸುವಲ್ಲಿಯೂ ಸಹ ಸಹಕಾರಿಯಾಗಿದ್ದು, ಅಂದು ಇವರು ಸೇವೆಗೈದಂತಹ ಈ ರೀತಿಯ ಶಾಲೆ ಇಂದು ಹೆಮ್ಮರವಾಗಿ ಬೆಳೆದಿದೆ. ICICI ಫೌಂಡೇಶನ್ನೊಂದಿಗೆ ಶಾಲೆಯ ಕಟ್ಟಡ ಹಾಗೂ ಇನ್ನಿತರೆ ಮೂಲ ಸೌಕರ್ಯಗಳು ಅಭಿವೃದ್ಧಿಯನ್ನು ಹೊಂದಿದ್ದು, ಶಾಲೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಪ್ರವೇಶವನ್ನು ಪಡೆಯುತ್ತಿದ್ದಾರೆ. ಮಕ್ಕಳಿಲ್ಲದೆ ಕನ್ನಡ ಶಾಲೆಗಳೇ ಮುಚ್ಚುತ್ತಿರುವಂತಹ ಈ ಸಂದರ್ಭದಲ್ಲಿ ಅಂದು ಸದರಿ ಶಿಕ್ಷಕರು ಹಾಕಿದಂತಹ ಶ್ರಮದಿಂದಾಗಿ ಚಿಕ್ಕಮನ್ನಾಪುರದಲ್ಲಿ ಇಂದು ಸರ್ಕಾರಿ ಪ್ರೌಢಶಾಲೆ ತಲೆ ಎತ್ತಿ ನಿಂತಿದೆ. ಮುಂದೆ 2003ರಲ್ಲಿ ಚಿಕ್ಕಮನ್ನಾಪುರದಿಂದ ವರ್ಗಾವಣೆಯನ್ನು ಹೊಂದಿ ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಸುಕ್ಷೇತ್ರ ಶ್ರೀ ಆಂಜನೇಯನ ಸನ್ನಿಧಿಯಾದಂತಹ ಅಡವಿಭಾವಿ ಗ್ರಾಮಕ್ಕೆ ಸಹ ಶಿಕ್ಷಕರಾಗಿ ವರ್ಗಾವಣೆಯನ್ನು ಹೊಂದುತ್ತಾರೆ. ಕರ್ತವ್ಯಕ್ಕೆ ಹಾಜರಾದ ದಿನದಿಂದಲೇ ಶಾಲೆಯಲ್ಲಿ ಹಲವಾರು ವಿದ್ಯಾರ್ಥಿಗಳು ಶಾಲೆಯಿಂದ ಹೊರಗುಳಿದುದನ್ನು ಗಮನಿಸಿ ಹಲವಾರು ವಿದ್ಯಾರ್ಥಿಗಳು ಶಾಲೆಯನ್ನು ಬಿಟ್ಟು ಕೂಲಿ ಕೆಲಸಕ್ಕೆ ಅಥವಾ ತಮ್ಮ ಕೃಷಿ ಕೆಲಸಗಳಿಗೆ ತೆರಳುವುದನ್ನು ಗಮನಿಸಿ ಆ ಎಲ್ಲ ಪಾಲಕರ ಮನವೊಲಿಸಿ ವಿದ್ಯಾರ್ಥಿಗಳನ್ನು ಮರಳಿ ಶಾಲೆಗೆ ಬರುವಂತೆ ಮಾಡಿದರು. ಮನರಂಜನೆಯೊಂದಿಗೆ ಮಕ್ಕಳಿಗೆ ಪಾಠವನ್ನು ಹೇಳಿಕೊಡುತ್ತಾ ಮಕ್ಕಳ ಹಾಜರಾತಿಯನ್ನು ಗಣನೀಯವಾಗಿ ಹೆಚ್ಚಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಬೇಸಿಗೆಯ ರಜೆಯಲ್ಲೂ ಸಹ ನಲಿಕಲಿ ಮಕ್ಕಳಿಗೆ ವಿಶೇಷ ತರಗತಿಗಳನ್ನು ತೆಗೆದುಕೊಂಡು ಸೈ ಎನಿಸಿಕೊಳ್ಳುತ್ತಾರೆ. ಅಂದು ಬಿರು ಬೇಸಿಗೆಯಲ್ಲಿ ಬಿಸಿಲಿನ ತಾಪಕ್ಕೆ ಬೆಂದು ಬಸವಳಿದಿದ್ದ ವಿದ್ಯಾರ್ಥಿಗಳು ಅಂದು ಕಳಕಪ್ಪ ಕುಂದರಕಿ ಗುರುಗಳ ಮನೋಬಲದಿಂದ ನೆಟ್ಟಂತಹ ಹಲವಾರು ಗಿಡಗಳು ಇಂದು ಅಡವಿಬಾವಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಅಂದ ಹೆಚ್ಚಿಸಿವೆ, ಹಾಗೆ ಮಕ್ಕಳಿಗೆ ತಂಗಾಳಿಯನ್ನು ಬೀಸುತ್ತಿವೆ. ಮುಂದೆ 2003ರಲ್ಲಿ ಅಡವಿಬಾವಿಯಿಂದ ವರ್ಗಾವಣೆಯನ್ನು ಹೊಂದಿ ಕೊಪ್ಪಳದ ನಡೆದಾಡುವ ದೇವರಾದಂತಹ ಶ್ರೀ ಗವಿಸಿದ್ದೇಶ್ವರನ ಸನ್ನಿಧಿ ಹುಲಸಗೇರಿ ಗ್ರಾಮಕ್ಕೆ ಸಹ ಶಿಕ್ಷಕರಾಗಿ ಬರುತ್ತಾರೆ. ಮುಂದೆ ಈ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಸರ್ವತೋಮುಖ ಅಭಿವೃದ್ಧಿಗೆ ಅಗತ್ಯವಿರುವಂತಹ ಕಲಿಕೋಪಕರಣಗಳ ಜೊತೆಗೆ ಪಾಠವನ್ನು ನಡೆಸುತ್ತಾರೆ. ಪ್ರತಿದಿನವೂ ಹೊಸ ಹೊಸ ತಂತ್ರಗಳೊಂದಿಗೆ ಪಾಠವನ್ನು ಸುಲಭಗೊಳಿಸುತ್ತಾ ನಲಿಕಲಿ ಮಕ್ಕಳ ನೆಚ್ಚಿನ ಶಿಕ್ಷಕರಾಗುತ್ತಾರೆ. ಶಾಲೆಯಿಂದ ಹೊರಗುಳಿದಂಥ ಮಕ್ಕಳು ಸಹ ಶಾಲೆಗೆ ಓಡೋಡಿ ಬರುವಂತೆ ಸದರಿ ಶಿಕ್ಷಕರು ಕಾರ್ಯನಿರ್ವಹಿಸಿದ್ದಾರೆ. ಮಕ್ಕಳ ಜೊತೆ ಆಟ ಪಾಠಗಳಲ್ಲೂ ಸಹ ಸೈ ಎನಿಸಿಕೊಂಡಿದ್ದಾರೆ.
ಒಂದು ಪ್ರಾರ್ಥನೆ ಗೀತೆಯೊಂದಿಗೆ ಪ್ರಾರಂಭಿಸತಕ್ಕಂಥ ಒಂದು ಮಾತನ್ನು ಹೇಳುತ್ತಾ, ಹಸಿದಾಗ ಉಣ್ಣುವುದು ಒಂದು ಪ್ರಕೃತಿ, ಹಸಿಯದೆ ಉಣ್ಣುವುದು ವಿಕೃತಿ, ಹಸಿದವನಿಗೆ ಅನ್ನ ನೀಡುವುದು ಒಂದು ಸಂಸ್ಕೃತಿ ಅಂತ ಭಾರತೀಯ ಸಂಸ್ಕೃತಿಯ ಪರಂಪರೆಯನ್ನು ಹೊಂದಿರತಕ್ಕಂಥ ನಾವು ಈ ಒಂದು ಕಾರ್ಯಕ್ರಮವನ್ನು ಪ್ರಾರ್ಥನೆ ಗೀತೆಗೆ ಪ್ರಾರಂಭಿಸತಕ್ಕಂಥ ಒಂದು ಮಾತನ್ನು ಹೇಳುತ್ತಾ, ಈ ಒಂದು ಪ್ರಾರ್ಥನಾ ಗೀತೆಯನ್ನು ನಮ್ಮ
ಈ ಒಂದು ದೃಶ್ಯ ಸಾಕು 60ರ ವಯಸ್ಸಿನಲ್ಲೂ ಶಿಕ್ಷಣದ ಬಗ್ಗೆ ಅವರಿಗಿದ್ದ ಬದ್ಧತೆಗೆ ಸಾಕ್ಷಿ.
My dear girls, dear boys, dear teachers, ದಾರಿ ತೋರೋ ಗುರುವೇ. ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರವೇ ನಮಃ.
ಕಳಕಪ್ಪ ಸರ್ ಒಬ್ಬರು ಅತ್ಯುತ್ತಮ ಶಿಕ್ಷಕರು. ಅವರು ಸರಳ ಹಾಗೂ ಸ್ನೇಹಜೀವಿಗಳಾಗಿದ್ದರು. ಮಕ್ಕಳೊಂದಿಗೆ ಆಗಿರ್ಬೋದು, ಶಿಕ್ಷಕರೊಂದಿಗೆ ಆಗಿರ್ಬೋದು, ಪಾಲಕರೊಂದಿಗೆ ಆಗಿರ್ಬೋದು, ಊರಿನ ಜನರೊಂದಿಗೆ ಆಗಿರ್ಬೋದು, ಯಾವಾಗಲೂ ಪ್ರೀತಿ, ಸ್ನೇಹ, ಸಹಕಾರದಿಂದ ವರ್ತನೆ ಮಾಡ್ತಿದ್ದರು. ನಾನು ಹುಣಸಗಿರಿ ಶಾಲೆ ಇದ್ದಾಗ ಅವರನ್ನು ಗಮನಿಸಿದ ಹಾಗೆ ಮಕ್ಕಳ ಶಿಕ್ಷಣಕ್ಕೆ, ಮಕ್ಕಳ ಕಲಿಕೆಗೆ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡ್ತಾ ಇದ್ದರು. ಅವರು ತಮ್ಮ ತನು ಮನ ಧನ ಸಹಾಯದೊಂದಿಗೆ ಸೇವೆಯನ್ನು ಸಲ್ಲಿಸ್ತಾ ಇದ್ದರು. ಅವರ ವೃತ್ತಿ ಬದ್ಧತೆ, ಸಮಯ ಪ್ರಜ್ಞೆ ಅತ್ಯದ್ಭುತವಾಗಿದ್ದವು. ಈ ಎರಡು ಗುಣಗಳನ್ನು ನಾನು ನೋಡಿ ಅವರಿಂದ ನನ್ನ ವೃತ್ತಿ ಜೀವನದಲ್ಲಿ ಅವುಗಳನ್ನು ಅಳವಡಿಕೆ ಮಾಡಿಕೊಂಡಿದ್ದೇನೆ. ವೃತ್ತಿ ಜೀವನದ ಕೊನೆಯ ಅಂಚಿನಲ್ಲಿ, ಅಂದರೆ ವಯೋನಿವೃತ್ತಿಯನ್ನು ಸರ್ ಹೊಂದ್ತಾ ಇದ್ದಾರೆ. ಆದ್ದರಿಂದ ಸರ್ ನಿವೃತ್ತಿ ಜೀವನ ಸುಖಮಯವಾಗಿರಲಿ. ಆ ಭಗವಂತ ಆಯುರ ಆರೋಗ್ಯವನ್ನು ಕಲ್ಪಿಸಿ ಅವರಿಗೆ ಶುಭವನ್ನು ನೀಡಲಿ ಅಂತಂದು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಕೊನೆಯದಾಗಿ wish you happy retirement life, sir.
ಗುರುದೇವ, ನಿಮಗೆ ಶರಣು ಶರಣಾರ್ಥಿ. ನೀವೆಂದಿಗೂ ಆಗಿಲ್ಲ ಸ್ವಾರ್ಥಿ, ನಮ್ಮ ಬದುಕಿಗೆ ನೀವೇ ಸ್ಫೂರ್ತಿ. ಶಿಕ್ಷಣ ಸಂತ, ಅಕ್ಷರ ದಾಸೋಹಿ, ಸಾವಿರಾರು ವಿದ್ಯಾರ್ಥಿಗಳ ಅಕ್ಷರ ದಾಸೋಹವನ್ನು ನೀಡಿ 35 ವರ್ಷಗಳ ಕಾಲ ಶಿಕ್ಷಣ ಇಲಾಖೆಯಲ್ಲಿ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿ ಶ್ರೀ ಕಳಕಪ್ಪ ಕುಂದರಕಿ ಗುರುಗಳು ಶಿಕ್ಷಕರು 30ನೇ ಜೂನ್ 2025 ಸೋಮವಾರದಂದು ನಿವೃತ್ತಿ ಹೊಂದುತ್ತಿರುವುದು ಎಲ್ಲರಿಗೂ ದುಃಖದ ಸಂಗತಿ. ಸಾವಿರಾರು ವಿದ್ಯಾರ್ಥಿಗಳಿಗೆ ತಮ್ಮ ಅಕ್ಷರ ದಾಸೋಹವನ್ನು ನೀಡಿ ಇಡೀ ನಾಡಿನ ಸೇವೆಗೆ ಶಿಷ್ಯರನ್ನ ನಿರ್ಮಾಣ ಮಾಡಿ ಅವರನ್ನ ದಾರಿ ತೋರಿಸಿದಂತಹ ಮಹಾನ್ ಸಾಧಕರು ಇವರು. ಇವರ ಒಂದು ವಯೋನಿವೃತ್ತಿ ಜೀವನ ಮತ್ತು ಅವರ ಕೌಟುಂಬಿಕ ಜೀವನ ಸಮೃದ್ಧವಾಗಿ ನಡೆಯಲಿ ಎಂದು ಆ ಶ್ರೀ ಗವಿಸಿದ್ದೇಶ್ವರನಲ್ಲಿ ನಾನು ಪ್ರಾರ್ಥಿಸಿಕೊಳ್ಳುತ್ತೇನೆ.
ನನ್ನ ಪ್ರೀತಿಯ ಗುರುಗಳಾದ ಶ್ರೀಯುತ ಕಳಕಪ್ಪ ಕುಂದರಕಿ ಸರ್ ಅವರ ಈ ವಯೋ ನಿವೃತ್ತಿಯಿಂದ ನನ್ನ ಮನವೇಕೆ ಮರುಗುತ್ತಿದೆ ತಿಳಿಯದಾಗಿದೆ.
ಅರಿವಿಲ್ಲದ ಕಂಗಳಿಂದ ಕಣ್ಣೀರು ಸುರಿಯುತ್ತಿದೆ. ಆಶ್ರಯ ನೀಡಿದ್ದರೂ ನಮಗೆಲ್ಲ ಆಲದ ಮರದಂತೆ ಅಗಲುತಿಹರು ಇಂದು ಹಾಲು ಉಣಿಸುವ ಕರು ಹಸುವನ್ನು ತೊರೆದಂತೆ. ಇವರು ತಮ್ಮ 30 ವರ್ಷದ ಸುದೀರ್ಘ ಸೇವೆಯಲ್ಲಿ ಮಕ್ಕಳೊಂದಿಗೆ ಮಕ್ಕಳಾಗಿ, ಶಿಕ್ಷಕರೊಂದಿಗೆ ಶಿಕ್ಷಕರಾಗಿ, ಪಾಲಕರೊಂದಿಗೆ ಪಾಲಕರಾಗಿ ಎಲ್ಲರಿಗೂ ಮಾರ್ಗದರ್ಶನವನ್ನು ನೀಡಿ ಎಲ್ಲರಿಗೂ ದಾರಿದೀಪವಾಗಿದ್ದಾರೆ. ಅವರ ಈ ವಯೋನಿವೃತ್ತಿಯ ಜೀವನವು ಸುಖ, ಶಾಂತಿ, ನೆಮ್ಮದಿಯಿಂದ ಕೂಡಿರಲೆಂದು ಆ ಭಗವಂತನಲ್ಲಿ ನಾನು ಬೇಡಿಕೊಳ್ಳುತ್ತೇನೆ. ನಾವು ಪೂಜಿಸುವೆವು ಎಂದು ನಿಮಗೆ ಯಶಸ್ಸು ಸಿಗಲೆಂದು, ನಾವು ಪ್ರಾರ್ಥಿಸುವೆವು ಎಂದೆಂದು ನೀವು ಸದಾ ಸುಖವಾಗಿರಲೆಂದು. ಮತ್ತೊಂದು ಸಾರಿ ಶ್ರೀಯುತ ಕಳಕಪ್ಪ ಕುಂದರ್ಕಿ ಸರ್ ಇವರಿಗೆ ವಯೋನಿವೃತ್ತಿಯ ಶುಭಾಶಯಗಳು, ನಮಸ್ಕಾರಗಳು.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುರ್ ದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ಶ್ಲೋಕದನ್ವಯ ಬದುಕಿದಂತಹ ಗುರುಗಳು ಇವರಾಗಿದ್ದರು. ಅವರದು ಸರಳ ಸಜ್ಜನಿಕೆಯ ಮೇರು ವ್ಯಕ್ತಿತ್ವ, ಉತ್ತಮ ಆದರ್ಶದ ಕೈಗನ್ನಡಿ, ತಾವು ಬೆಳೆದು ತಮ್ಮವರನ್ನು ಬೆಳೆಸುವ ಗುಣ ಹೊಂದಿದ್ದ ಧೀಮಂತರು, ಕೈಯಲ್ಲಿ ಬಳಪ ಹಿಡಿದು ವಿದ್ಯಾರ್ಥಿಗಳ ಬಾಳಲ್ಲಿ ಬೆಳಕು ಚೆಲ್ಲಿದ ಅಪರೂಪದ ಮಾಣಿಕ್ಯ, ಸ್ವರ್ಣ ಖಚಿತ ಮಾತಿನ ದಾಟಿ ಇವರ ನುಡಿಗೆ ಇವರೇ ಸರಿಸಾಟಿ. ವಿದ್ಯಾರ್ಥಿಗಳ ಪಾಲಿನ ದೈವ, ನಮ್ಮ ಊರಿನ ಒಂದು ಭಾಗವಾಗಿರುವ ಈ ಜೀವ, ಸಹ ಶಿಕ್ಷಕರಿಗೂ ಮಾದರಿ ಇವರು ಹಾಕಿಕೊಟ್ಟ ಶಿಕ್ಷಣದ ದಾರಿ. ವಿದ್ಯಾರ್ಥಿಗಳಿಗೆ ಮಾತ್ರ ಇವರು ಪ್ರೀತಿ ಪಾತ್ರರಾಗಿರಲಿಲ್ಲ, ಪಾಲಕ ಪೋಷಕರಿಗೂ ಕೂಡ ಪ್ರೀತಿ ಪಾತ್ರರಾಗಿ ನಮ್ಮ ಊರಿನ ಅವಿಭಾಜ್ಯ ಅಂಗವೇ ಎಂಬಂತೆ ಇವರು ನಮ್ಮಲ್ಲಿ ಇದ್ದರು. ನಿಮ್ಮಿಂದ ಕಲಿತ ನಾವು ಪಾವನ, ನಿಮ್ಮ ಮುಂದಿನ ನಿವೃತ್ತಿ ಜೀವನ ಸುಖಕರವಾಗಿರಲಿ ಎಂದು ನಾವು ಆಶಿಸ್ತೇವೆ.
ಎಲ್ಲರಿಗೂ ನಮಸ್ಕಾರ. ಅಜ್ಞಾನದ ಕತ್ತಲೆಯಲ್ಲಿರುವ ಮಗುವಿಗೆ ಜ್ಞಾನದ ಬೆಳಕನ್ನು ನೀಡಿ ಯಾವ ಮಕ್ಕಳಲ್ಲಿಯೂ ಕೂಡ ಭೇದ ಭಾವ ತೋರದೆ ಎಲ್ಲ ಮಕ್ಕಳಿಗೂ ಸಮಾನವಾಗಿ ತಮ್ಮ ಜ್ಞಾನ ಭಂಡಾರವನ್ನು ಹಂಚುವ ಮೂಲಕ ಆ ಮಗುವನ್ನು ಉತ್ತಮ ಆದರ್ಶಮಯ ವ್ಯಕ್ತಿಯನ್ನಾಗಿಸಿ ಈ ಸಮಾಜಕ್ಕೆ ಕಾಣಿಕೆಯಾಗಿ ನೀಡುವ ಸಾಮರ್ಥ್ಯ ಯಾರಿಗಾದರೂ ಇದ್ದರೆ ಅದು ಪ್ರಜ್ಞಾವಂತ, ಉತ್ತಮ ನಡತೆಯುಳ್ಳ ಶಿಕ್ಷಕರಿಗೆ ಮಾತ್ರ ಸಾಧ್ಯ. ಅಂತಹ ಶ್ರೇಷ್ಠವಾದ ಅತ್ಯದ್ಭುತವಾದಂತಹ ಶಿಕ್ಷಕ ವೃತ್ತಿಯಲ್ಲಿ ತಮ್ಮ ಸುದೀರ್ಘವಾದಂತಹ ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿ ಇಂದು ನಿವೃತ್ತಿಗೊಳ್ಳುತ್ತಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹೆಮ್ಮೆಯ ಗುರುಗಳಿಗೆ ಆ ದೇವರು ಆಯುರ ಆರೋಗ್ಯವನ್ನು ನೀಡಿ ಅವರ ಮುಂದಿನ ನಿವೃತ್ತಿ ಜೀವನ ಸುಖಮಯವಾಗಿಸಲಿ. ಅವರ ಉತ್ತಮ ಸಜ್ಜನಿಕೆಯ ಸರಳ ವ್ಯಕ್ತಿತ್ವ ಅವರ ಎಲ್ಲ ವಿದ್ಯಾರ್ಥಿಗಳಿಗೆ ಆದರ್ಶಮಯವಾಗಿಸಲೆಂದು ನಾನು ಆ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ. ನಮಸ್ಕಾರ.
ನಮಗೆ ಶಿಕ್ಷಣದ ಜೊತೆಗೆ ಸಂಸ್ಕೃತಿಯನ್ನು ಹೇಳಿಕೊಟ್ಟಂಥ ಆತ್ಮೀಯ ಗುರುಗಳು ಕಳಕಪ್ಪ ಕುಂದರ್ಕಿ ಗುರುಗಳು ನಾಳೆಯ ದಿನ ಶಿಕ್ಷಣ ಸೇವಾನಿವೃತ್ತಿಯನ್ನು ಹೊಂದುತ್ತಿದ್ದಾರೆ. ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಅದೇ ರೀತಿ ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಜಗನ್ಮಾತಾ ಸ್ವರೂಪಳಾದಂತಹ ಒಬ್ಬ ಸ್ತ್ರೀ ಇರುತ್ತಾಳೆ. ಅದೇ ರೀತಿ ಶ್ರೀಮತಿ ಶಂಕರಮ್ಮ ಕಳಕಪ್ಪ ಕುಂದರ್ಕಿ ಇವರು ಕಳಕಪ್ಪ ಕುಂದರ್ಕಿ ಗುರುಗಳ ಧರ್ಮಪತ್ನಿಯಾಗಿ ಸದಾ ಅವರ ಶೈಕ್ಷಣಿಕ ಹಾಗೂ ಸಾಮಾಜಿಕ ಕಳಕಳಿಗೆ ಸಹಕಾರ ನೀಡುತ್ತಾ ಬಂದಿದ್ದಾರೆ. ಇಬ್ಬರು ಚಿರಂಜೀವಿ ಪುತ್ರರೊಂದಿಗೆ ಇವರ ಮನೆತನ ನಂದಾದೀಪವಾಗಿ ಬೆಳಗಲಿ ಎಂದು ಹಾರೈಸೋಣ. ಧನ್ಯವಾದಗಳು.